100 ರೂಪಾಯಿ ಒಂದು ಪುಟ್ಟಿ ಹೋಗಿದೆ ಮೊನ್ನೆ.
ಮುಂಡಿ ಊಟ ದೇಖಿ.
ಟೀಚರ್, ಅವ ಮಾನ್ಯ ಕಣ್ ಕಿಸ್ ನೋಡಕತ್ತಿದ್ನಲ್ರಿ.
ಹಾಂ ಹಾಂ.
ಅವ ಅದನಲ್ರಿ.
ಹಾಂ.
ಅವ್ನ ಸಂಬಂಧ ಮೂರ್ ಸತಿ ಸಂಡಸ್ಗೆ ಹೋಗಿ ಬಂದೀನ್ರಿ.
ಕಣ್ಕಿಸ್ ನೋಡಿದ್ಕ?
ಹ್ಞೂ ರೀ.
ಕಣ್ಣು ಹತ್ತೈತಿ.
ನಂಗೆ ಕಟಿಂಗ್ ನೋಡ್ರಿ.
Super cutting. ಇಲ್ಲಿ ಬಾ, ಇಲ್ಲಿ ಮುಂದ್ಕತ್ತ ಬಾ, ಇಲ್ಲಿ ಇಲ್ಲಿ ಬಾ. ಅದು ಈಚೆ ಕಡೆ ಬಾರೋ, ಸರಿ ಇಲ್ಲಿ. ಈಗ ಅವ ಕಣ್ಣು ಇವತ್ತು ಮಧ್ಯಾಹ್ನದಾಗ ಒತ್ತು ಹಾಕಿತ್ ಮಾಡು ನಾವು. ಕಣ್ಕಿಸ್ ನೋಡ್ಬೇಡ ಅಂತ ಹೇಳು. ಏನ ನಿನಗೆ ಅವನ ಮೇಲೆ ಡೌಟ್ ಐತಿಲ್ಲ ಗ್ಯಾರಂಟಿ?
ಯಾರಿಗ್ರಿ?
ಮತ್ತೆ ಯಾರಿಗೆ ಹೊಟ್ಟೆ ಜಾಡಿಸೈತಿ?
ಏನ್ರಿ?
ಅವ ಕಣ್ ಕಿಸ್ ನೋಡಿದಕ್ಕೆ ಇವಂಗೆ ಏನೋ ಹತ್ತೈತೆ ಅಂತ ಇದಕ್ಕೆ.
ನಮಗಿಲ್ರಿ.
ನಿನ್ಗೆ ಗೊತ್ತೈತಿ? ಸುಳ್ಳ ಕರೆ?
ಯಪ್ಪು, ಕರೆ ಅಲ್ರಿ ಅಪ್ಪ, ಫಸ್ಟ್ನೇ ನನಗ ಹತ್ತಿದವ್ರಿ. ಒಂದ್ ನಿಮಿಷ ಮತ್ತೆ ಬರ್ತೈತಿ ನನಗ್ರಿ.
ಹೌದಿಲ್ಲ?
ಅವತ್ ಮೊನ್ನೆ ವಾದಿ ಆತಲ್ರಿ.
ಇವತ್ತು ವಾರ್ನಿಂಗ್ ಮಾಡು ನಾವು.
ಅಲ್ರಿ, ಮೊನ್ನೆ ವಾದಿ ಆತಲ್ರಿ, ಹೇಳಿದ್ನಲ್ರಿ ಅವ್ನ ಸಂಬಂಧ ರೀ ನಾನು.
ನೀ ಏನ್ ತಿನ್ನಾಕತ್ತಿ? ಉಗುಳು ಉಗುಳು ಬಾ, ಅಲ್ಲಿ ದೂರ ಉಗುಳು ಬಾ, ದೂರ ದೂರ ದೂರ. ನಡಿ ನಡಿ, ಕ್ಲಾಸಿಗೆ ನಡಿ ಎಲ್ಲರೂ. ಋಷಿ ಸದೃಶ ಜೀವನ.
ಋಷಿ ಸದೃಶ ಜೀವನ.
ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು.
ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿ. ಬಾಳಿನಲ್ಲಿ ಬಾಳಿನಲ್ಲಿ ಶಿಸ್ತು, ಸಂಯಮ,
ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳಿಗೆ ಭಾರಿ
ಸಮಯ ಪಾಲನೆ ಇವುಗಳಿಗೆ ಭಾರಿ.
ಏನಿದು ನೀಡುತ್ತಿದ್ದರ? ಏನೋ ಒಂದು ಬಿಟ್ಟಿ. ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು.
ತಾವು ಜನರ ಸೇವಕ ಎಂದು ಹೇಳಿಕೊಳ್ಳುತ್ತಿದ್ದರು.
ಸೂಪರ್. ಆದ್ರೆ ಅಕ್ಷರ ಮಾತ್ರ ಮಸ್ತ್ ಆಗ್ಯಾವ. ಸೂಪರ್. ಚಪ್ಪಾಳೆ ಹೊಡ್ರಪ್ಪ ಎಲ್ಲರೂ, ಅಡ್ಡಿ ಇಲ್ಲ. ಈಗ ನಾಳೆ ಮನೆಯೊಳಗೆ ಅದ್ರ ಮುಂದಿನ ಪ್ಯಾರ ಬರ್ಕೊಂಬ ನಡಿ ತುಂಬ.
ಡಾಕ್ಟರ್
ಡಾಕ್ಟರ್ ರಾಜೇಂದ್ರ
ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಭಾರತದ ಪ್ರಥಮ ರಾಷ್ಟ್ರಪತಿ.
ಪ್ರಸಾದ್ ಅವರು ಭಾರತದ ಪ್ರಥಮ ರಾಷ್ಟ್ರಪತಿಗಳು. ಅಕ್ಷರ ದುಂಡಾಗ್ಯಾವ. ಅತ್ಯಂತ ಉನ್ನತ ಸ್ಥಾನಕ್ಕೆ ಏರಿದವರು.
ಅತ್ಯಂತ ಉನ್ನತ ಸ್ಥಾನಕ್ಕೆ ಏರಿದರು.
ಸರಳ ಜೀವನ ನಡೆಸಿದವರು.
ಸರಳ ಜೀವನ ನಡೆಸಿದರು.
ಜನಕ ಮಹಾರಾಜನಂತೆ
ಜನಕ ಮಹಾರಾಜನಂತೆ ಅವರಿಗೆ
ಅವರಿಗೆ ಇತ್ತಾಗಿನೂ ಅಕ್ಷರ ದುಂಡಾಗಿಲ್ಲ.